ಆಧುನಿಕ ಭಯೋತ್ಪಾದನೆಯ ಪಿತಾಮಹ ಎಂದು ನೀವು ಗೂಗಲ್ನಲ್ಲಿ ಹುಡುಕಿದರೆ ನಿಮಗೆ ಯಾಸರ್ ಅರಾಫತ್ ಎಂಬ ಉತ್ತರ ಸಿಗುತ್ತದೆ. ಜಗತ್ತಿನ 103 ದೇಶಗಳಿಂದ ಭಯೋತ್ಪಾದಕನೆಂದು ಘೋಷಿಸಲ್ಪಟ್ಟ, 8 ವಿಮಾನಗಳ ಅಪಹರಣಕಾರ, 2000 ಜನರ ಕೊಲೆಗಾರ, ಭಯೋತ್ಪಾದಕ ಯಾಸರ್ ಅರಾಫತ್ಗೆ ಕಾಂಗ್ರೆಸ್ ಸ್ವತಃ ಮೊದಲ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿತು. ಇಂದಿರಾ ಗಾಂಧಿ ಅವರಿಗೆ 5 ಕೋಟಿ ರೂಪಾಯಿ ನಗದು ನೀಡಿದರೆ, ರಾಜೀವ್ ಗಾಂಧಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆತನ ಪ್ರಯಾಣಕ್ಕಾಗಿ ಬೋಯಿಂಗ್ 747ನ್ನು ಉಡುಗೊರೆಯಾಗಿ ನೀಡಿದರು. ಇಂದಿರಾ ಗಾಂಧಿ ಅವರಿಗೆ ನೆಹರು ಶಾಂತಿ ಪ್ರಶಸ್ತಿಯನ್ನು ನೀಡಿದರು ಮತ್ತು ರಾಜೀವ್ ಗಾಂಧಿ ಅವರಿಗೆ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿಯನ್ನು ನೀಡಿದರು. ಯಾಸರ್ ಅರಾಫತ್ ಇಸ್ರೇಲ್ ವಿರುದ್ಧ ಪ್ಯಾಲೆಸ್ತೈನ್ ಅನ್ನು ಮುಸ್ಲಿಂ ರಾಷ್ಟ್ರವೆಂದು ಘೋಷಿಸಿದಾಗ ಪ್ಯಾಲೆಸ್ಟೈನ್ ಅನ್ನು ಮೊದಲು ಗುರುತಿಸಿದ ದೇಶ ಜಾತ್ಯತೀತ ಭಾರತ. ಆದರೂ ಅದೇ ಯಾಸರ್ ಅರಾಫತ್ OIC ಸಭೆಯಲ್ಲಿ ಪಾಕಿಸ್ತಾನವನ್ನು ಬೆಂಬಲಿಸಿದ ಮತ್ತು ಕಾಶ್ಮೀರ್ ಪಾಕಿಸ್ತಾನದ ಭಾಗವಾಗಿದೆ, ಪಾಕಿಸ್ತಾನ ಕಾಶ್ಮೀರವನ್ನು ವಶಪಡಿಸಿಕೊಳ್ಳಲು ಸೈನ್ಯವನ್ನು ಕಳುಹಿಸಿದರೆ ನಮ್ಮ ಪ್ಯಾಲೆಸ್ತೈನ್ ವಿಮೋಚನಾ ಸೇನೆಯೂ ಅದರೊಳಗೆ ಸೇರುತ್ತದೆ ಎಂದು ಹೇಳಿದರು. ಅಂದು ಈ ದೇಶದ ರಾಜತಾಂತ್ರಿಕತೆ ಮತ್ತು ವಿದೇಶಾಂಗ ನೀತಿಯಾಗಿತ್ತು. ಕಾಂಗ್ರೆಸ್ ಆಳ್ವಿಕೆಯಲ್ಲಿ ಗಾಯಗಳು ಆಳವಾಗಿವೆ, ಅದನ್ನೆಲ್ಲ ನೆನಪಿಡಿ.